ಈ ಶಾಲೆ ಸಮಾರಂಭಕ್ಕೆ ನಾವು ಬೇಗನೆ ಬರಬೇಕಾಗಿತ್ತು ಆದರೆ ಊರ ಕಾರ್ಯಕ್ರಮ ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಎಲ್ಲ ಕ್ಷಮೆಯನ್ನು ಕೊಡ್ತೀನಿ ಯಾಕಂದರೆ ತಾವೆಲ್ಲ ಭಾಳ ತಕ ಹಾದಿ ನೋಡಿದ್ರಿ ಹುಡುಗರು ಭಾಳ ತನಕ ಅಂತ ಎಲ್ಲರೂ ಅದಕ್ಕೆ ತಮ್ಮ ಕ್ಷಮೆನ ಕೋರುತ್ತಾ ಇವತ್ತಿನ ನಿಮ್ಮ ಶಾಲೆಗೆ ಬಂದು ವಿಸಿಟ್ ಮಾಡಿದ್ದು ನೋಡಿ ಅಂದ್ರೆ ನನಗೆ ಇನ್ಸಲ್ ತೋಟದಲ್ಲಿ ನೀವು ಈ ಥರ ಮಾಡಿದ್ರಿ ಅಂತ ಅನ್ಕೊಳ್ಳೋಕೆ ಸಾಧ್ಯ ಇಲ್ಲ ಹಂಗೈತೆ ನಂತಂದ್ರೆ ಈ ಸ್ಕೂಲಿಗೆ ಬರೋಕ್ಕಿದ ಮೇಲೆ ಶಂಕರ್ ಕರೆಯಾಕತ್ತೋ ಏನೋ ಒಂದು ಸಾಲಿ ಕಟ್ಟಿರ್ಬೇಕತ್ತ ಅನ್ಕೊಂಡೆ ಇಲ್ಲಿ ಬಂದು ನೋಡಿ ಆ ಕ್ಲಾಸ್ ರೂಮು ಇದು ನೋಡಿದ ನಂತರ ಎಲ್ಲ ನೀವೆಲ್ಲ ಹೆಣ್ಮಕ್ಳೆಲ್ಲ ಹೈಯರ್ ಎಜುಕೇಶನ್ ಎಲ್ಲ ನೋಡ್ತೀರಿ ಎಲ್ಲ ನೋಡ್ತೀರಿ ಎಲ್ಲ ದೊಡ್ಡ ದೊಡ್ಡ ಪ್ರೈವೇಟ್ ಕಾಲೇಜ್ ಒಳಗೆ ಹೈಸ್ಕೂಲ್ದಾಗೆ ಈ ಥರ ಎಲ್ಲ ಇರ್ತಾವೆ ಆದರೂ ಎಲ್ಲರೂ ಎಲ್ಲ ಶಿಕ್ಷಕರೆಲ್ಲ ಕೂಡಿವರು ಇಲ್ಲಿ ಅಂದ್ರೆ ಭಾಳ ಲೋ ಕ್ವಾಲಿಟಿ ಒಳಗೆ ಸಣ್ಣ ವೇಸ್ಟ್ ಆಗುವಂಥ ಇದನ್ ತಗೊಂಡು ತಾವೆಲ್ಲರೂ ಇಷ್ಟು ಇಂಪ್ರೂವ್ಮೆಂಟ್ ಮಾಡಿದಿಲ್ಲ ಅದಕ್ಕೆ ಎಲ್ಲರಿಗೂ ನಿಮ್ಮೇನು ಸಿಬ್ಬಂದಿ ತಮಗೆ ಅನಂತ ಅನಂತ ಧನ್ಯವಾದ ಅವ್ರಿಗೆಲ್ಲರಿಗೂ ಚಪ್ಪಾಲ್ ಬಿಡೋದು ಮಾತಾಡೋದು ಒಳಗೆ ಹೋದ ನಂತರ ನಾವು ನೋಡಿದ್ರೆ ಅವರೆಲ್ಲ ಹೇಳೋದು ಕೇಳೋದು ನೋಡಿದ್ರೆ ಒಂಥರ ಭಾಳ ಖುಷಿಯಾದ ಇಂಥ ಟೀಚರ್ಗಳು ಇಂಥ ಶಿಕ್ಷಣ ಸ್ಟಾಫು ಎಲ್ಲ ಕಡೆ ಬೇಕು ಇಂಥ ಎಲ್ಲ ಸ್ಟಾಫ್ ಇತ್ತಂದ್ರೆ ನಮ್ಮ ಭಾರತ ದೇಶ ಯಾವ್ರಕ್ಕಿಂತನೂ ಹಿಂದೆ ಬೀಳೋದಿಲ್ಲ ಯಾಕಂದ್ರೆ ನಾವೆಲ್ಲರೂ ಶಿಕ್ಷಣದಿಂದ ವಂಚಿತ ಹಾಕ್ಲು ನಾವೆಲ್ಲ ಶಾಲಿ ಕಲ್ತಿಲ್ಲ ಅಥವಾ ನಮ್ಗೆ ಶಿಕ್ಷಣ ಇಲ್ಲ ಅಂದದ್ಕ ನಾವು ಹಿಂದೆ ಬಿದ್ದಿರ್ತೀವಿ ಯಾರು ಶಿಕ್ಷಣ ಪಡೆದಿದ್ದಾರೋ ಯಾರು ಬುದ್ಧಿವಂತಿತ್ತಾರೋ ಯಾವತ್ತೂ ಹಿಂದೆ ಬೀಳೋದಲ್ಲ ಅವ್ರ ಜೀವನ ಹೆಂಗಾರ ಸಾಕ್ಷ ಹೋಗ್ತಾರ ಅದಕ್ಕೆ ಇಂಥ ಸಿಬ್ಬಂದಿ ಇಂಥ ತಾವೆಲ್ಲ ಹೆಡ್ ಮಾಸ್ಟರು ಟೀಚರ್ಗಳು ಭಾಳ ಅತ್ಯುತ್ತಮ ಕೆಲಸ ಮಾಡತ್ತಿರಿ ಆ ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡ್ಲತ್ತೆ ದೇವ್ರ ಕಡೆ ಪ್ರಾರ್ಥನೆ ಮಾಡಬೋದು ಯಾಕಂದ್ರೆ ನೀವು ಮಕ್ಕಳನ್ನ ತಯಾರು ಮಾಡ್ತಿದ್ರಿ ಯಾಕಂದ್ರೆ ಯುವ ಮಕ್ಕಳ ಮುಂದೆ ಅಂದ್ರೆ ನಮ್ಮ ಭಾರತ ದೇಶದ ಅವ್ರ ಮಕ್ಕಳು ಇವರೇ ಯಾಕಂದ್ರೆ ಮುಂದೆ ದೊಡ್ಡವರಾಗಿ ಇವರ ನಮ್ಮ ದೇಶ ಅಂದ್ರೆ ಪ್ರಜೆಗಳು ಭವಿಷ್ಯ ಆಗ್ತಾರೆ ಅದಕ್ಕೆ ಇಂಥವ್ರು ನೀವು ತಯಾರು ಮಾಡ್ತಾಯಿದ್ದಿಲ್ಲ ಇದು ದೊಡ್ಡ ಅಂದ್ರೆ ಸಣ್ಣ ಕೆಲಸ ಅಲ್ಲ ಅದಕ್ಕೆ ಎಷ್ಟು ನಿಮ್ಮನ್ನು ವರ್ಣನೆ ಮಾಡು ಕಮ್ಮಿ ಐತಿ ಅದಕ್ಕೆ ತಾವೆಲ್ಲರೂ ಇಲ್ಲಿದ್ದಂಥ ಇದ್ರಿ ತಾವು ನಾನು ಭಾಳ ಸಲ ಕಾರ್ಯಕ್ರಮ ಹೇಳ್ತೇನೆ ಯಾಕಂದ್ರೆ ಎಲ್ಲನೂ ನೀವು ಎಲ್ಲೆಲ್ಲ ಖರೀದಿ ಮಾಡ್ಬೋದು ತಗೋಬೋದು ಕನ್ಕೋಬೋದು ಶಿಕ್ಷಣ ಬಂದರೆ ಖರೀದಿ ಮಾಡೋಕ್ಕಾಗೋದಿಲ್ಲ ಎಲ್ಲರೂ ಹೋದ್ರೆ ಸಿಗ್ತೈತ್ವಾ ಖರೀದಿ ಮಾಡ್ತಕ್ಕೆ ಸಿಗೋದಿಲ್ಲ ಯಾಕಂದ್ರೆ ಅದಕ್ಕೊಂದು ಸಮಯ ಇರ್ತೈತಿ ಕಲಿಯಾಕೆ ಟೈಮ್ ಇರ್ತತಿ ಆ ಟೈಮ್ ಹೋಗಿಬಿಟ್ಟದು ಹೊಳೆ ಬರೋದಿಲ್ಲ ಅದಕ್ಕೆ ತಾವೆಲ್ಲ ಭಾಳ ಕಾರ್ಯಕ್ರಮದಲ್ಲಿ ಎಲ್ಲ ತಂದೆ ತಾಯಿಗಳಿಗೆ ಅದನ್ನೇ ವಿನಂತಿ ಮಾಡ್ತೀನಿ ಯಾಕಂದರೆ ನೀವು ಆಗದಿಲ್ಲ ಅಂದರೂ ನಿಮ್ಮ ಮಕ್ಕಳಿಗೆ ಮಾತ್ರ ಕಡ್ಡಾಯವಾಗಿ ನೀವು ಒಂದು ಶಿಕ್ಷಣ ಕೊಡಬೇಕು ಕೊಡಿಸ ಅನುಕೂಲ ಆಗ್ತೈತೆ ನೀವೆಲ್ಲ ಅನ್ಬೋದು ಯಾಕಂದ್ರೆ ಸುಮಾರು ನಿಮ್ಮೆಲ್ಲರೂ ಆಶೀರ್ವಾದದಿಂದ ಮುಂದೆ ಮೇ ಏನು ತಿಂಗಳು ಬರ್ತೈತಿ ಮೇ ತಿಂಗಳಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅರಮ ಭಾಗದ ಶಾಸಕನಾಗಿ ಇಪ್ಪತ್ತೊಂದು ಸ್ಫೂರ್ತಿ ಆಗ್ತೈತೆ ನನಗೆ ಇಪ್ಪತ್ತೊಂದು ಸ್ಫೂರ್ತಿ ಆಗ್ತಿದೆ ಎಲ್ಲ ಅನ್ಬೋದ ಈ ಆ ರೋಡ್ ಮಾಡಿಲ್ಲ ಇದು ಮಾಡಿಲ್ಲ ಅದು ಕೆಟ್ಟದಂತ ಅನ್ಬೋದು ಆದರೆ ರೋಡ್ ಹೆಚ್ಚು ಹೆಚ್ಚಿನ ಶಿಕ್ಷಣಕ್ಕೆ ಇದು ಕೊಟ್ಟಿದ್ದೀನಿ ಯಾಕಂದ್ರೆ ಎಲ್ಲ ಕಡೆ ಕ್ಲಾಸ್ ರೂಮ್ ಚಲೋ ಇರಬೇಕು ಹುಡುಗರು ಚಲೋ ವಾತಾವರಣ ಕಲಿಬೇಕು ಅವ್ರಿಗೆ ತೊಂದರೆ ಆಗೋದು ಯಾಕಂದ್ರೆ ಶಿಕ್ಷಣ ಒಂಥರ ಹುಡುಗಂದ್ರೆ ಒಳ್ಳೆ ಬರೋದಿಲ್ಲ ರೋಡ್ ಇವತ್ತು ಕೆಟ್ಟದ್ದತಿ ನಾಳೆ ಮಾಡ್ಬೋದು ಮತ್ತೊಂದು ಮಾಡ್ಬೋದು ಅದಕ್ಕೆ ತಾವೆಲ್ಲರೂ ಮನ್ನಿಕೆರಿ ನಮ್ಮ ಬಿ ಅವಧಿ ಯಾಕಂದ್ರೆ ಮುಗಲಿಗೆ ಒಲೆಯದಾಗ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಮಾಡಾಕತ್ತರು ಅದಕ್ಕೆ ತಾವೆಲ್ಲರೂ ಕಡ್ಡಾಯವಾಗಿ ಯಾಕಂದ್ರೆ ನೀವು ಶಿಕ್ಷಣ ಕೊಟ್ಟರೆ ನಿಮ್ಮ ಮಕ್ಕಳು ಹಿಂದೆ ನಾವು ಬಂದೇ ಬರ್ತಾರೋ ಆ ದೃಷ್ಟಿಯಲ್ಲಿ ವಿಶೇಷವಾಗಿ ಇನ್ಸಲ್ ತೋಟದ ಸ್ಕೂಲ್ ನೀವೇನು ಮಾಡಿದಿರಿ ಅದಕ್ಕೆ ಶಂಕರ್ ನಿಮಗೂ ನಿಮ್ಮ ಎಸ್ ಡಿ ಎಮ್ ಸಿ ಟೀಮಿಗೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಪಿ ಡಿ ಉಪಾಧ್ಯಕ್ಷರಿಗೆ ಎಲ್ಲರಿಗೂ ನಿಮಗೂ ಅಭಿನಂದನೆ ಸಲ್ಲಿಸ್ತೀನಿ ಯಾಕಂದರೆ ಇವತ್ತೆಲ್ಲ ಶಿಕ್ಷಣ ಅಂದರೆ ಭಾಳ ಖುಷಿ ಆಯ್ತಾಂದ್ರೆ ಮುಂಜಾನೆ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ದೀವಿ ಇವತ್ತು ಶಿಕ್ಷಣ ಬಗ್ಗೆ ಬಂದೀವಿ ಅದಕ್ಕೆ ಇದೆಲ್ಲ ನೋಡಿ ಇಷ್ಟು ಒಳ್ಳೆಯದಾಯ್ತಲ್ಲ ಮುಂದಿನ ದಿನ ಅಂದರೆ ಶಿಕ್ಷಣ ನಾವು ಈಗ ನಿಮ್ಮ ತೋಟ ಇರ್ಬೋದು ಅಥವಾ ನಮ್ಮ ಊರಲ್ಲಿ ಇರ್ಬೋದು ಶಿಕ್ಷಣ ಬಗ್ಗೆ ಇನ್ನೂ ಏನಾದರೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತೀನಿ ಇದು ಒಳ್ಳೆಯ ಶಿಕ್ಷಣ ಇಲ್ಲಿ ನಡೆದಿದೆ ಆ ಭಗವಂತ ಪರಮಾತ್ಮ ಮಕ್ಕಳಿಗೆ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡ ಹಾರೈಸಿ ಇವತ್ತು ತಾವೆಲ್ಲರೂ ಇಲ್ಲಿ ಕರೆದು ನಾನು ಸತಾರ್ ಮಾಡಿ ಗೌರವ ಪಡೆದು ತಮಗೆ ಅನಂತ ಅನಂತ ಕೋಟಿ ನಂಬಿಕೆ ನಾನು ಮಾತನಾಡುತ್ತೀನಿ